ಪಾಕಿಸ್ತಾನದ ಪರ ಘೋಷಣೆ ಕೂಗಿದಂತ ಆ ಬಾಯಿಯನ್ನ ಎಫ್ I R ಹಾಕೋದಲ್ಲ, ಅವ್ರು ಕೇಳ್ತಾ ಇರೋದು ಅವನ ಬಾಯಿಯನ್ನ ಬಂದ್ ಮಾಡಿ. ಆಪರೇಷನ್ ಮಹದೇವ್ನಲ್ಲಿ ಆ ಮೂರ್ ಜನ ಉಗ್ರಗಾಮಿಗಳಿಗೆ ಏನ್ ಮಾಡಿದ್ರು? ಏನ್ ಮಾಡಿದ್ರು? ಅವರೆಲ್ಲರನ್ನು ಮನ್ಕೊಂಡಿದ್ದವ್ರನ್ನ ಎದ್ದೇಳಕ್ಕೆ ಬಿಡ್ಲಿಲ್ಲ. ಅಲ್ಲೇ ಮಠ ನಿಮಗೆ ತಾಕತ್ತಿದ್ದಿದ್ರೆ ಅವ್ರ ಜೊತೆಯಲ್ಲಿ ಕ್ಷಮೆ ಕೇಳಕ್ ಬರ್ತಿರಲ್ಲ. ಈಗ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಆ ಕ್ಷಮೆ ಕೇಳೋನು ಅವನು ಹೇಳ್ಬೇಕಾಗಿತ್ತು. ಅವನ ಕುತ್ತಿಗೆ ಪಟ್ಟೆನ ಹಿಡ್ಕೊಂಡು ಮಧ್ಯದಕ್ಕೆ ತಂದು ಅಧಿಕಾರಿಗಳಿಗೆ ಹೇಳ್ಬೇಕಾಗಿತ್ತು, ಸಾರ್ ಎನ್ಕೌಂಟರ್ ಮಾಡಿ ಸಾಯಿಸ್ರಿ. ಇಂಥವ್ರಿಂದಲೇ ಈ ದೇಶ ಹಾಳಾಗ್ತಾ ಇರೋದು. ಈ ದೇಶ ಅವಾಗವಾಗ ಏನಾದ್ರೂ ಸಣ್ಣ ಪುಟ್ಟ ಸೋಲನ್ನ ಕಂಡ್ರೆ ಕಾರಣ ಯಾರು ಅಂತಂದ್ರೆ ಇಂಥ ದೇಶದ್ರೋಹಿಗಳು. ಹಾಗಾಗಿ ಯಾವ ಶಬ್ದವನ್ನು ಕೂಡ ಅವರು ತಪ್ಪಾಗಿ ಬಳಸಿಲ್ಲ. ಏನನ್ನ ಬಳಸಬೇಕೋ ಅದನ್ನೇ ಬಳಸಿದ್ದಾರೆ. ಮಾಡಬೇಕಾಗಿರೋ ಕೆಲಸವನ್ನ ದಯಮಾಡಿ ಅಧಿಕಾರಿಗಳು ಮಾಡಿ. ನನಗೆ ಗೊತ್ತು, ನಮಗಿಂತ ದೇಶ ಮಾಡಿದ್ರೆ ದಯವಿಟ್ಟು ಅವ್ರನ್ನ ಅರೆಸ್ಟ್ ಮಾಡಬೇಡ್ರಿ, ಅವ್ರ ಮೇಲೆ ಎಫ್ I R ಹಾಕ್ಬೇಡ್ರಿ. ಅಲ್ಲೋಗಿ ಕೆ ಜಿ ಹಳ್ಳಿ, ಡಿ ಜಿ ಹಳ್ಳಿನಲ್ಲಿ ಅವ್ರು ಬೆಂಕಿ ಹಚ್ಚಿದ್ರು ಮಾಫಿ ಮಾಡೋ ಅಂತವ್ರು ಇಲ್ಲೆಲ್ಲ ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ರೆ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಹೇಳ್ತಾರ? ಖಂಡಿತ ಹೇಳಲ್ಲ. ಆದ್ರೆ ದಯಮಾಡಿ ನಿಮ್ಮ ಕರ್ತವ್ಯವನ್ನ ನೀವು ಮಾಡ್ರಿ. ನಿಮ್ಮ ಹತ್ರ ಇರೋ ಲಾಠಿ, ನಿಮ್ಮ ಹತ್ರ ಇರೋ ಬಂದೂಕು ಅಲ್ಯಾರೋ ಮದ್ದೂರಲ್ಲಿ ಜೈ ಶ್ರೀರಾಮ್ ಕೂಗದಲ್ಲ ಅಂತ ಅಮಾಯಕ ದೇಶಭಕ್ತ ಹೆಣ್ಮಗಳ ಮೇಲಲ್ಲ ಸ್ವಾಮಿ. ನೀವು ಬಳಸಬೇಕಾಗಿರೋದು ಇಂಥ ದೇಶದ್ರೋಹಿಗಳ ಪರವಾಗಿ. ಅವ್ರ ಸುತ್ತಲೂ ನಿಂತು ಅವ್ರಿಗೆ ಸಪೋರ್ಟ್ ಮಾಡಿದ್ರಲ್ಲ, ಅವರನ್ನ ಬಂಧಿಸಬೇಕು. ಆ ಕೆಲಸವನ್ನ ದಯಮಾಡಿ ಮಾಡಬೇಕು ಅನ್ನುವಂತ ವಿನಂತಿ ಮಾಡ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದೀನಿ. ಯಾರಾದ್ರೂ ಮಾತು
ಭಾರತ್ ಮಾತಾ ಕಿ ಜಿಂದಾಬಾದ್, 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 ಜಿಂದಾಬಾದ್.
ಮುರ್ದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, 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 ಪಾಕಿಸ್ತಾನ್ ಮುರ್ದಾಬಾದ್.
ಎಲ್ಲ ಮಾನ್ಯರಲ್ಲಿ ನನ್ನೊಂದು ವಿನಂತಿ, ದಯಮಾಡಿ ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತಂದ್ರೆ, ನಮ್ಮ ರಾಷ್ಟ್ರ, ನಮ್ಮ ದೇಶನ ನಾವು ಉಳಿಸ್ಕೊಳ್ಳೋಕೆ ಹೋರಾಟ ಮಾಡ್ತಕ್ಕಂಥ ಮನೋಭಾವನೆಗೆ ಬಂದ್ಬಿಟ್ಟಿದೀವಿ. ಇದಕ್ಕೆಲ್ಲ ಕಾರಣ ನಾವು ಪ್ರತಿಯೊಂದಕ್ಕೂ ಸಹಿಷ್ಣುತೆ ಸಹಿಷ್ಣುತೆ ಅಂದ್ಕೊಂಡು ಎಲ್ಲ ಸಹಿಸ್ಕೊಂಡ್ ಬರ್ತಾ ಇರೋದೆ. ಈ ಸಹಿಷ್ಣುತೆಗೆ ಕಾರಣ ನಮ್ಮಲ್ಲಿರ್ತಕ್ಕಂಥ ದುರಾಡಳಿತಗಳು, ನಮ್ಮಲ್ಲಿರ್ತಕ್ಕಂಥ ಕುಂದುಕೊರತೆಗಳು. ದಯಮಾಡಿ ಮಾನ್ಯರೇ, ಎಲ್ಲ ನಮ್ಮ ಹಿಂದೂ ಬಾಂಧವರೇ, ನಾವು ಈ ದೇಶವನ್ನು ಕಟ್ಟಕ್ಕೆ ತುಂಬಾ ಜನ ತುಂಬಾ ಪ್ರಾಣ ತ್ಯಾಗ ಮಾಡಿದ್ದಾರೆ, ಸಾವಿರಾರು ಜನ ಬಲಿದಾನ ಆಗಿದೆ. ಈ ದೇಶದಲ್ಲಿ ಪ್ರತಿಯೊಂದು ಪ್ರತಿಯೊಂದು ಕಣ ಕಣನೂ ಸಮೇತನು ಹಿಂದೂ ರಾಷ್ಟ್ರ ಅಂತ ಹಿಂದೂ ರಾಷ್ಟ್ರ ಅಂತ ಅಂದ್ಬಿಟ್ಟು ಈ ರಾಷ್ಟ್ರನ ಬೆಳೆಸಿ ಉಳಿದಿರೋದು ಐವತ್ತೇಳು ಪಾಕಿಸ್ತಾನದಲ್ಲಿ ಐವತ್ತೇಳು ರಾಷ್ಟ್ರಗಳಿದೆ, ಅಲ್ಲಿಗೆ ಹೋಗ್ಲಿ. ಇಲ್ಲಿ ಇಷ್ಟ ಇಲ್ಲ ಅಂತಂದ್ರೆ ಅಲ್ಲಿಗೆ ಹೋಗ್ಲಿ, ಅವ್ರು ಹೋಗಿ ಅಲ್ಲಿ ಜೀವನ ಮಾಡ್ಲಿ. ನಾವ್ ಇಲ್ಲಿಂದ ಕಳ್ಸ್ಕೊಡಕ್ ರೆಡಿ ಇದೀವಿ. ದಯಮಾಡಿ ಇಲ್ಲಿ ಅಪಪ್ರಚಾರ ಘೋಷಣೆಗಳು, ನಿಮ್ಮ ಯಾವುದೇ ಧಾರ್ಮಿಕ ಕಾರ್ಯಕ್ರಮಕ್ಕೆ ನಾವು ಯಾರು ಅಡ್ಡಿಪಡಿಸಿಲ್ಲ, ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ನೀವು ಯಾರು ಅಡ್ಡಿಪಡಿಸಿಲ್ಲ. ಈ ಬೇಡವಾದಂತ ಅವಹೇಳನಕಾರಿ ಘೋಷಣೆಗಳಿದೆಯಲ್ಲ, ಈ ಘೋಷಣೆ ಪ್ರತಿಯೊಬ್ಬ ಭಾರತೀಯನಿಗೂ ಇದು ಮನಸ್ಸಲ್ಲಿ ಕುದೀತಾ ಇದೆ.
ನಮ್ಮ ದೇಶ, ನಮ್ಮ ಗಾಳಿ, ನಮ್ಮ ನೀರು, ಈ ದೇಶದಲ್ಲಿ ಜೀವನವನ್ನ ಮಾಡುತ್ತಿರ್ತಕ್ಕಂಥ ಕೆಲವು ವಿರೋಧಿಗಳು ಗಾಂಧಿ ಸರ್ಕಲ್ನಲ್ಲಿ ಪಾಕಿಸ್ತಾನದ ಪರ ಘೋಷಣೆಯನ್ನ ಕೂಗಿದ್ದಾರೆ. ಏನಾಗ್ತಾ ಇದೆ ಅಂದ್ರೆ, ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳು ಒಂದು ಗಣಪತಿ ಕೂರಿಸ್ಬೇಕು ಅಂದ್ರೆ ಸಾಕಷ್ಟು ನಿಯಮಗಳನ್ನ ನಾವು ಪಾಲಿಸ್ಬೇಕು. ಆದ್ರೆ ನಿನ್ನೆ ನಡೆದ ಈ ಒಂದು ಮೆರವಣಿಗೆಯಲ್ಲಿ ಬಂಧುಗಳ, ನಿಮಗೆ ಯಾವ ಕಡೆ ನೋಡಿದ್ರು ಕಾಣಿಸ್ತಾ ಇದೆ, ಬಂಟಿಂಗ್ಸ್ ಹಾಕಿದ್ದಾರೆ, ಪ್ರತಿ ಒಂದು ಕಂಬಗಳಲ್ಲಿ ಲೈಟ್ಗಳನ್ನು ತಗೊಂಡಿದ್ದಾರೆ. ಇದಕ್ಕೆ ಪರ್ಮಿಷನ್ ನಿಜವಾಗ್ಲೂ ಇದೆಯಾ? ನಾವು ನಮ್ಮ ಕಮಿಷನರ್ ಅವರು ಬಂದು ಅದಕ್ಕೆ ಉತ್ತರ ಕೊಡಬೇಕು. ಕೆ ಬಿ ಅವರು ಇಲ್ಲಿ ಬಂದ್ಬಿಟ್ಟು ಇದಕ್ಕೆ ಪರ್ಮಿಷನ್ ಇದೆಯಾ? ಊರ್ ತುಂಬಾ ಲೈಟ್ಗಳನ್ನು ಎಳ್ಕೊಂಡಿದ್ದಾರೆ, ಇದಕ್ಕೆ ಕಾರಣ ಯಾರು ಅನ್ನೋದನ್ನ ನಮಗೆ ಈಗ ತಿಳಿಸ್ಬೇಕು. ಇಲ್ಲ ಅಂದ್ರೆ ನಾವು ಅಲ್ಲಿವರೆಗೂ ಖಂಡಿತ ಈ ಜಾಗ ಬಿಟ್ಟು ಕದಲಲ್ಲ. ಯಾವ ಜಾಗದಲ್ಲಿ ಪಾಕಿಸ್ತಾನ ಪರ ಘೋಷಣೆಯನ್ನ ಕೂಗಿದ್ದಾರೆ, ಪೊಲೀಸ್ ಅಧಿಕಾರಿಗಳಿಗೆ ನಮ್ಮ ಒಂದು ಮನವಿ, ಯಾವ ಜಾಗದಲ್ಲಿ ಪಾಕಿಸ್ತಾನ ಪರ ಘೋಷಣೆಯನ್ನ ಕೂಗಿದ್ದಾರೆ, ನಾವೆಲ್ಲ ಹಿಂದೂಗಳು ಅಲ್ಲಿಗೆ ಹೋಗಿ ಭಾರತದ ಪರ ಘೋಷಣೆಯನ್ನ ಕೂಗ್ಬೇಕು, ಕೂಗಬಾರ್ದು. ಹಾಗಾಗಿ ಬಂಧುಗಳೇ, ನಾವು ಹೋಗಲೇಬೇಕು. ಪೊಲೀಸ್ ಅಧಿಕಾರಿಗಳಿಗೆ ನಮ್ದೊಂದು ಮನವಿ, ದಯಮಾಡಿ ಯಾರನ್ನು ಬ್ಯಾರಿಕೇಡ್ಗಳನ್ನ ಹಾಕಿ ಅಲ್ಲಿಗೆ ಹೋಗಕ್ಕೆ ಅಬ್ಜೆಕ್ಷನ್ ಮಾಡಿದ್ರೆ ನಮ್ಮ ಹೋರಾಟ ಯಾವ ಕಾರಣಕ್ಕೂ ನಿಲ್ಲಲ್ಲ. ನೀವು ಸಹ ನಮ್ಮ ಹಿಂದೂ ಅಭಿಮಾನಿ, ಆದ್ರೆ ಕಾನೂನಿನ ಚೌಕಟ್ಟಿನಲ್ಲಿ ನಿಮಗೆ ಅಡಚಣೆ ಇರೋದ್ರಿಂದ ನೀವು ಕೆಲಸ ಮಾಡಬೇಕಾಗುತ್ತೆ. ಆದ್ರೆ ಭಾರತವನ್ನ, ಭಾರತ ಮಾತೆಯನ್ನ ನಾವು ವಿರೋಧ ಮಾಡಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳುಗಳಲ್ಲಿ ಜೀವನ ಮಾಡೋದು ಕಷ್ಟ ಆಗುತ್ತೆ.
ಅವರೇನು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ, ಅವರಿಗೆ ಇಲ್ಲಿ ಇರಕ್ಕೆ ನಮ್ಮ ದೇಶ ಬೇಕು, ಅವರಿಗೆ ಕೆಲಸ ಮಾಡಕ್ ನಮ್ ದೇಶ ಬೇಕು, ಅವರು ಬಾಕಿ ಎಲ್ಲದಕ್ಕೂ ನಮ್ ದೇಶ ಬೇಕು. ಆದ್ರೆ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ರೆ ಅವರನ್ನ ಪಾಕಿಸ್ತಾನಕ್ಕೆ ಕಳಿಸ್ಬೇಕು. ಯಾಕಂದ್ರೆ ಅವ್ರನ್ನ ಇಲ್ಲಿ ಇಟ್ಕೊಂಬಾರ್ದು, ಅವರು ಇಲ್ಲಿ ಇರಕ್ ಅರ್ಹರು ಅಲ್ಲ ಅವರು. ಹಾಗಾಗಿ ಅವರು ಬಂದು ಕ್ಷಮೆ ಕೇಳ್ಬೇಕು. ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲರೂ ಒಂದೇ. ಹಾಗಿದ್ದಾಗ ಭಾರತ್ ಮಾತಾ ಕಿ ಜೈ ಅನ್ಬೇಕೇ ಹೊರತು ಅವರು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ನ ಯಾವ್ದೇ ಕಾರಣಕ್ಕೂ ಅರ್ಹರು ಅಲ್ಲ ಅವರು. ಅವರನ್ನ ಅವ್ರ ದೇಶಕ್ಕೆ ಹೋಗ್ಲಿ ಅವರು, ಇಲ್ಲಾಂದ್ರೆ ಕ್ಷಮೆ ಕೇಳಿ.
ಮುಂದಿನ ದಿನಗಳಲ್ಲಿ ನಮ್ಮನ್ನ ಇವರು ಉಳಿಸ್ತಾರೆ ಅಂತ ಯಾವ ಗ್ಯಾರಂಟಿ ಇತ್ತು? ಅವರನ್ನ ಈ ಸರ್ಕಾರ ಪದೇ ಪದೇ ಅವರಿಗೆ ಕ್ಷಮಾದಾನ ಕೊಟ್ಟು ಅವರನ್ನ ಮತ್ತೆ ಮತ್ತೆ ಬಿಡುಗಡೆ ಮಾಡ್ತಕ್ಕಂಥ ಯೋಜನೆಗಳನ್ನ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ.